ಎರಡು ದಿವಸ ಹುದುಗಿದ ಮೇಲೆ, ಎರಡು ದಿವಸ ಆಗುತ್ತೆ ಹುದುಗಕ್ಕೆ. ಹುದುಗಿದ ನಂತರ ನಮಗೆ ಜೀವಾಮೃತ ರೆಡಿ ಆಗುತ್ತೆ. ಎರಡರಿಂದ ಏಳು ವೃತ್ತಾಕಾರ ವೃತ್ತಾಕಾರ ತಿರುಗಿಸ್ಬೇಕು ಇದನ್ನು. ಎರಡರಿಂದ ಏಳು ದಿವಸಕ್ಕೆ, ಅಂದರೆ ಇವತ್ತು ಒಂದನೇ ತಾರೀಕು ಒಂದಾಯಿತು, ಎರಡಲ್ಲ ಮೂರನೇ ತಾರೀಕು ಸಂಜೆಗೆ ಜೀವಾಮೃತ ರೆಡಿ ಆಗುತ್ತೆ. ಏನಪ್ಪ ಅಂದರೆ ಇದು ಎರಡು ದಿವಸಕ್ಕೆ ಹುದುಗ್ ಬಂದರೆ ಎರಡನೇ ಸಲ ಇರೋ ನಾಲ್ಕು ದಿವಸಕ್ಕೆ ಹುದುಗ್ ಬರುತ್ತೆ.
ಹಾಂ,
ಇದು ಎರಡೇ ದಿವಸಕ್ಕೆ ಹುದುಗ್ ಬರುತ್ತೆ. ಇದು ಒಂದನೇ ತಾರೀಕು ಇವತ್ತು, ಹಾಂ ಇದು ಒಂದನೇ ತಾರೀಕು, ಎರಡಲ್ಲ ಮೂರನೇ ತಾರೀಕು ಸಂಜೆ ಹುದುಗ್ ಬಂದರೆ ಇದೇ ಒಂದನೇ ತಾರೀಕು ಹಾಕಿದರೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕನೇ ತಾರೀಕು ಸಂಜೆ ಬರುತ್ತೆ.
ಅದು ಇನ್ನೊಂದೆರಡು ದಿನ ಜಾಸ್ತಿ ತಗೊಳುತ್ತೆ. ತಾರೀಕಿಗೆ ಹಾಕಿದ್ರೆ ಒಂಬತ್ತನೇ ತಾರೀಕು ಕೊಡಬೇಕು.
ಹಾಂ,
ಇನ್ನೂ ಜಾಸ್ತಿ ದಿನ ಇಡೋಕ್ಕಾಗಲ್ವಾ?
ಒಂಬತ್ತರಿಂದ ಏಳರಿಂದ ಒಂಬತ್ತರಿಂದ ಹತ್ತು ಹನ್ನೊಂದನೇ ತಾರೀಕುವರೆಗೆ ಅಧಿಕ ಸ ಪ್ರಮಾಣ ಜೀವಾಣು ಇರುತ್ತೆ.
ಹಾಂ
ಒಂಬತ್ತು ಹತ್ತು ಹನ್ನೊಂದಕ್ಕೆ ಅಧಿಕ ಪ್ರಮಾಣ ಜೀವಾಣು, ಹನ್ನೊಂದು ಹದಿನೈದು ತನಕ ಕೊಡ್ಬೋದು.
ಹಾಂ ಹಾಂ ಹಾಂ
ಒಂದು ಗ್ರಾಮ್ ನಾಟಿ ಹಸುವಿನ ಸಗಣಿಯಲ್ಲಿ ಒಂದು ಗ್ರಾಮ್ ನಾಟಿ ಹಸುವಿನ ಸಗಣಿಯಲ್ಲಿ ಮುನ್ನೂರು ಕೋಟಿ ಜೀವಾಣು ಇದ್ದಾವೆ.
ಹಾಂ ಹಾಂ ಹಾಂ
ಸಮಗ್ರವಾದ ಅಂದರೆ ನಾಟಿ ಹಸುವಿನ ಕರಡಿನ ಒಳಗಡೆ ನಿಮಗೆ ಸಾರಜನಕ, ರಂಜಕ, ಪೊಟ್ಯಾಶ್, ಮೆಗ್ನೀಷಿಯಂ, ಕ್ಯಾಲ್ಶಿಯಂ ಮತ್ತು ಗಂಧಕ, ಅದರಲ್ಲಿ ತೊಂಬತ್ತೊಂಬತ್ತು ಪೋಷಕಾಂಶಗಳನ್ನು ಒಳಗೊಂಡಂಥ ಜೀವಾಣು ಸೂಕ್ಷ್ಮಗಳು ಇದ್ದಾವೆ. ಅದು ಕರಳೂರಿಂದ ಇದ್ದ ಇರ್ತಕ್ಕಂಥ ಜೀವಾಣುಗಳನ್ನು ಸಗಣಿ ಮತ್ತು ಗಂಜಲದ ಮುಖಾಂತರ ಹೊರಗಡೆ ಹಾಕತ್ತದು ಯಾವುದು ನಾಟಿ ಹಸು.
ಹ್ಞೂ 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 ಈಗ ತೋಟದ ವಿಚಾರಕ್ಕೆ ಬಂದ್ರೆ ತೋಟದಲ್ಲಿ ಆಲ್ರೆಡಿ ತುಂಬಾ ಮರಗಳಿರ್ತವೆ, ಬಯೋಮಾಸ್ ಕೆಳಗೆ ಬೀಳ್ತಾ ಇರುತ್ತೆ. ಜೀವನ ಮಾಡೋಕ್ಕೆ ಜೀವಾಮೃತಕ್ಕೆ ಜಾಗ ಇದೆ, ಏನಾರು ತಿನ್ಕೊಂಡು ಜೀವನ ಮಾಡುತ್ತೆ. ಗದ್ದೆ ಮತ್ತೆ ರಾಗಿ ಹೊಲಗಳಲ್ಲಿ ಹೆಂಗೆ ಜೀವಾಮೃತ ವರ್ಕ್ ಆಗುತ್ತೆ?
ಹಾಂ, ಅದಕ್ಕೆ ಈಗೇನೆಂದರೆ ನಮಸ್ಕಾರ, ಒಂದೇ ಗೋಮಾತರಂ, ಜೈ ಗೋಮಾತಾ, ಜೈ ಶ್ರೀ ಸುಭಾಷ್ ಪಾಳೇಕರ್, ಜೈ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿ, ಜೈ ಶ್ರೀ ಕಾಡ ಸಿದ್ದೇಶ್ವರ ಸ್ವಾಮೀಜಿ. ನಾವಿವತ್ತು ಪರಿಷ್ಕೃತವಾಗಿ ಜೀವಾಮೃತವನ್ನು ತಯಾರು ಮಾಡುವಂಥ ಒಂದು ವಿಧಾನವನ್ನು ಹೇಳ್ತಾ ಇದ್ದೇನೆ. ಈ ಒಂದು ಗುರುಗಳ ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ, ಸುಭಾಷ್ ಪಾಳೇಕರ್ ನೈಸರ್ಗಿಕ ನೈಸರ್ಗಿಕ ಕೃಷಿ, ಈ ಒಂದು ಪುಸ್ತಕದಲ್ಲಿ ಈ ಪರಿಷ್ಕೃತ ವಿಧಾನ ಇದೆ. ಈ ಮೊದಲು ಈ ಈ ಮೊದಲನೇ ದಿವಸದಲ್ಲಿ ಏನಿತ್ತು ಅದಕ್ಕೆ ಆವಿಷ್ಕಾರ ಮಾಡಿದ್ದಾರೆ. ಇದರಲ್ಲಿ ಸವಿಸ್ತಾರವಾಗಿದೆ ಇದು. ಅದನ್ನು ಆ ಪುಸ್ತಕವನ್ನು ಆಧರಿಸೇ ಇದನ್ನು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಜೀವಾಮೃತವನ್ನು ಮಾಡುವಂಥ ಪರಿಷ್ಕೃತ ವಿಧಾನ ಮತ್ತು ಸಪ್ತ ಧಾನ್ಯಾಂಕುರ ಮಾಡುವಂಥ ವಿಧಾನ ಈ ಒಂದು ಪಾಂಪ್ಲೆಟಲ್ಲಿ ಭತ್ತ ಬೆಳೆಯುವಂಥದ್ದು ಮತ್ತು ಹ್ಯೂಮಸ್ ಬಗ್ಗೆ ಇದೆ. ಇದನ್ನು ಯಾರಾದರೂ ಕೇಳೋದಾದರೆ ನಾನು ಅದನ್ನು ಪೋಸ್ಟಲ್ಲಿ ಕಳಿಸ್ಕೊಡ್ತೇನೆ, ಇಲ್ಲ ವಾಟ್ಸಾಪಲ್ಲಿ ಸಹ ಕೇಳಿದ್ರು ಸಹ ಅದನ್ನು ಕಳಿಸ್ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ. ಆ ಪುಸ್ತಕವನ್ನು ಕೊಳ್ಳಿ, ಬೇಕಿದ್ದವರು ಈ ಒಂದು ಕೈಪಿಡಿಯನ್ನು ಪಡೆದುಕೊಂಡು ಅದ್ರ ಪ್ರಕಾರ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅಂದರೆ ಪರಿಷ್ಕೃತ ವಿಧಾನದಲ್ಲಿ ಏನಂದರೆ ಒಂದು ಬಾರಿ ಹಾಕ್ತಂಥ ಮೂಲ ವಸ್ತುಗಳಿಗೆ ಎರಡು ಬಾರಿ ಜೀವಾಮೃತವನ್ನು ಮಾಡುವಂಥದ್ದು.
ಮತ್ತು ಒಂದು ಬಾರಿ ಏನು ಮೊದಲು ಈ ಮೊದಲು ಹೇಳಿದರು ಗುರುಗಳು, ಹತ್ತು ಕೆ ಜಿ ಸಗಣಿ, ಹತ್ತು ಲೀಟರ್ ಗಂಜಲ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ದ್ವಿದಳ ಹಿಟ್ಟು, ಇಷ್ಟ ಆ ಭೂಮಿಯ ಒಂದು ಮುಷ್ಟಿ ಮಣ್ಣನ್ನು ಹಾಕಬೇಕು ಅನ್ನೋದನ್ನು ಗುರುಗಳು ಈ ಮುಂಚೆ ಹೇಳಿದರು. ಈಗ ಅದು ಸ್ವಲ್ಪ ಹೇಳಿದರು. ಜೊತೆಗೆ ಎರಡು ದಿವಸ ನಂತರ ಮೂರಿಂದ ಐದು ದಿವಸದಲ್ಲಿ ಅದನ್ನು ಉಪಯೋಗಿಸ್ಬೇಕು ಅಂತ ಈ ಮುಂಚೆನೇ ಹೇಳಿದ್ದಿದ್ದು. ಆದರೆ ಈಗ ಪರಿಷ್ಕೃತ ವಿಧಾನದಲ್ಲಿ ಹತ್ತು ಕೆ ಜಿ ಸಗಣಿ, ಆರು ಲೀಟರ್ ಗಂಜಲ, ಒಂದು ಎಕರೆಗೆ ಇದು ಇದು ಅಳತೆ, ಆರು ಲೀಟರ್ ಗಂಜಲ, ಒಂದು ಕೆ ಜಿ ದ್ವಿದಳ ಧಾನ್ಯದ ಹಿಟ್ಟು, ಒಂದು ಕೆ ಜಿ ವಿಷಮುಕ್ತ ಬೆಲ್ಲ, ಅದನ್ನು ಬಳಸದೆ ಬಳಸಿದ್ರೆ ಸಾಕು. ಅದನ್ನೇ ಅದೇ ಮೂಲ ವಸ್ತುವನ್ನು ಎರಡು ಸಲ ಮಾಡಲಿಕ್ಕೆ ಸಾಧ್ಯ. ಅದು ಹೇಗೆ ಅಂದರೆ, ಏನು ನಾವು ಇಲ್ಲಿ ಉದಾಹರಣೆಗೆ ಈ ಒಂದು ಡ್ರಮ್ ಏನಿದೆ, ಇದರಲ್ಲಿ ಮೇಲ್ಭಾಗದಲ್ಲಿ ನಾವು ಈ ಕೆಳಭಾಗದಲ್ಲಿ ಒಂದು ಒಂದು ರಂಧ್ರವನ್ನು ಮಾಡಿದ್ವಿ, ಡಿಸ್ಚಾರ್ಜ್ ಮಾಡ್ತಕ್ಕಂಥ ಮಾಡಿದ್ದೇವೆ. ಇಲ್ಲಿಂದ ಒಂಬತ್ತು ಇಂಚ್ಗೆ ಈ ನೇರಕ್ಕೆ ಒಂದು ಡಿಸ್ಚಾರ್ಜನ್ನು ಮಾಡ್ತೇವೆ. ಇದು ಐನೂರು ಲೀಟರ್ ಡ್ರಮ್ ಇದೆ. ಇಲ್ಲಿಂದ ಒಂಬತ್ತು ಇಂಚ್ ತಕ್ಕನ ಇನ್ನೊಂದು ಡಿಸ್ಚಾರ್ಜನ್ನು ಮಾಡ್ತೇವೆ. ಮೊದಲನೇ ಬಾರಿ ಈ ಒಂದು ಡಿಸ್ಚಾರ್ಜಲ್ಲಿ ಇಲ್ಲಿ ಮಾಡ್ತಕ್ಕಂಥ ಡಿಸ್ಚಾರ್ಜ್ ಔಟ್ಲೆಟ್ ಏನಿದೆ ಇದರಲ್ಲಿ ಜೀವಾಮೃತವನ್ನು ತಗೊಳ್ತೇವೆ. ಅದೇ ಮೂಲ ವಸ್ತುವನ್ನು ಬಳಸ್ಕೊಂಡು ಇದನ್ನು ಮುಚ್ತೀವಿ. ಮತ್ತು ನೂರೆಂಬತ್ತು ಎಕರೆ ನೂರೆಂಬತ್ತು ಲೀಟರ್ ನೀರು ತುಂಬಿ ನಾಲ್ಕು ದಿವಸದ ನಂತರ ಕೆಳಗಡೆ ಡಿಸ್ಚಾರ್ಜಲ್ಲಿ ತಗೊಳ್ತೇವೆ. ಒಂದೇ ಮೂಲ ವಸ್ತುವಿಂದ ಎರಡು ಸಲ ನಾವು ಜೀವಾಮೃತವನ್ನು ಪಡೆಯುವಂಥ ವಿಧಾನ. ಅದು ಸಂಬಂಧಪಟ್ಟಂತೆ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಈಗ ಮಾಡಬೇಕಾಗಿರೋದೇನೆಂದರೆ, ಒಂದು ಎಕರೆಗೆ ಹತ್ತು ಕೆ ಜಿ ಸಗಣಿ, ಆರು ಲೀಟರ್ ಗಂಜಲ, ಒಂದು ಕೆ ಜಿ ದ್ವಿದಳ ಧಾನ್ಯದ ಹಿಟ್ಟು, ಒಂದು ಕೆ ಜಿ ವಿಷಮುಕ್ತ ಬೆಲ್ಲ, ಇಷ್ಟು ಇದಕ್ಕೆ ಬೇಕಾದಂಥ ಮೂಲ ವಸ್ತು. ಬೇಕಾದಂಥ ಮೂಲ ಪದಾರ್ಥಗಳೇನೆಂದರೆ ಡ್ರಮ್ ಬೇಕು. ಇದರಲ್ಲಿ ಇಪ್ಪತ್ತು ಕೆ ಜಿ ಹಾಕಿದ್ದೇವೆ, ಇದು ಇಪ್ಪತ್ತು ಕೆ ಜಿ ಇದೆ. ನಾಲ್ಕು ಎಕರೆ ಆಗುವಷ್ಟು ನಾವು ಮಾಡಿದ್ದೇವೆ. ಇಪ್ಪತ್ತು ಲೀಟ್ರ್ ನೀರು ಹಾಕಿ ಒಂದು ಹದಿನೈದು ಲೀಟ್ರ್ ನೀರು ಹಾಕಿದ್ದೀವಿ. ಅದೇ ರೀತಿ ಒಂದು ಇಪ್ಪತ್ತು ಹನ್ನೆರಡು ಲೀಟ್ರ್ ಗಂಜಲ ಹಾಕಿದ್ದೇವೆ. ಇಲ್ಲಿ ಬೆಲ್ಲವನ್ನು ಹಾಕಿದ್ದೇವೆ. ಇದು ಬೆಳಗ್ಗೆ ಏಳು ಗಂಟೆನೇ ನೆನೆ ಹಾಕಿದ್ದು. ಬೆಳಗ್ಗೆ ಏಳು ಗಂಟೆ ನೆನೆ ಹಾಕಿದ್ವಿ. ನೆನೆ ಹಾಕ್ಕೊಂಡು ಈ ಬೆಲ್ಲವನ್ನು ಏಳು ಗಂಟೆ ನೆನೆ ಹಾಕಿದ್ವಿ. ಇಷ್ಟನ್ನು ನೆನೆ ಹಾಕಿದ್ವಿ. ಎಂಟು ಗಂಟೆಗಳ ಅಂತರ ಬೇಕು. ಬೆಳಗ್ಗೆ ಏಳು ಗಂಟೆ ಅಂದರೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು ಗಂಟೆ, ಯಾವ ಒಂಬತ್ತು ಗಂಟೆ ಆಗಿದೆ. ಈಗೇನು ಮಾಡ್ತೇವೆ, ಈ ಒಂದು ಈ ಒಂದು ಒಂದನ್ನು ಎರಡು ಡ್ರಮ್ ಇದೆ ಇಲ್ಲಿ, ಎರಡು ಡ್ರಮ್ ಒಂದು ಡ್ರಮ್ಗೆ ಇದನ್ನು ಹಾಕತ್ತೇನೆ, ತೋರಿಸ್ತೇನೆ. ಇಲ್ಲಿ ಸಗಣಿ ಮತ್ತು ಗೋಮೂತ್ರವನ್ನು ಇಲ್ಲಿ ಹಾಕಿದ್ದೇವೆ. ಸಗಣಿ ಸುಲಭವಾಗಿ ಕಲ್ಸೋಕ್ಕೆ ಬರುತ್ತಾಗ ಎಂಟು ಗಂಟೆಗಳ ನೆಂದಾಗ ಈ ಸಗಣಿ ಭಾಳ ಸುಲಭವಾಗಿ ಕರಗುವಂಥ ಒಂದು ವಸ್ತು ಆಗುತ್ತೆ. ಆದರೆ ಇಲ್ಲಿ ನಮಗೆ ಮುಖ್ಯವಾಗಿ ಏನಂದರೆ ಈ ನೀರು ಇನ್ನು ಸ್ವಲ್ಪ ಕಡಿಮೆ ಹಾಕಬೇಕಾಗಿತ್ತು. ಬೆಲ್ಲದ ನೀರನ್ನು ಹಾಕಬೇಕಾದ್ರಿಂದ ಹೀಗೆ ಸಗಣಿ ಎಲ್ಲನೂ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಯಾವುದು ಗೆಡ್ಡೆ ಇರಬಾರ್ದು. ಇದು ದೇಶಿ ಹಸುವಿನ ತಾಜಾ ಸಗಣಿ ಆಗಬೇಕು. ತಾಜಾ ಸಗಣಿ ಆದರೆ ಬ ಕಲಸು, ತೊಂದರೆ ಇಲ್ಲ, ಇದು ಕಲಸು. ತಾಜಾ ಸಗಣಿ ಆದರೆ ಏನು ಅಂದರೆ, ತಾಜಾ ಸಗಣಿ ಅಂದರೆ ಎರಡು ದಿವಸದಕ್ಕೆ ತಾಜಾ ಸಗಣಿ ಅಂತ ಕರಿತೇವೆ. ಅವತ್ತು ಆಗ ಆಗಲೇ ಆಗ್ತಂಥ ಸಗಣಿಗೂ ತಾಜಾ ಸಗಣಿ ಆಗುತ್ತೆ, ಅದು ಅಲ್ಲಿರ್ತಕ್ಕಂಥದ್ದು. ಅದಾಗಲಿಲ್ಲ ಅಂದರೂ ಸಹ ಎರಡು ದಿವಸದ ಸಗಣಿಯನ್ನು ನಾವು ತಾಜಾ ಸಗಣಿ ಅಂತ ಕರಿತೇವೆ. ಎಂಟು ಗಂಟೆಗಳ ಕಾಲ ಇದು ನೆನಿಬೇಕಾಗತ್ತೆ. ನೆನೆದಾಗ ಈ ಥರ ಅದು ಈ ಗಂಟುಗಳು ಬಿಚ್ಚಕ್ಕೆ ಅನುಕೂಲ ಆಗುತ್ತೆ. ಇದಕ್ಕೆ ಇದು ಎರಡು ಎಕರೆಗೆ ಆಗುವಷ್ಟು ಮಾಡ್ಕೊಂಡಿದ್ದೇವೆ. ಹಾಗಾಗಿ ಇಲ್ಲಿ ನಾಲ್ಕು ಕೆ ಜಿ ಬೆಲ್ಲವನ್ನು ನಾವು ನೆನೆ ಹಾಕಿದ್ದೀವಿ. ಅರ್ಧ ತಗೊಳ್ತೇನೆ. ಅದರಲ್ಲಿ ಇದೇ ತಾನೇ ಆ ದ್ವಿದಳ ಧಾನ್ಯದ ಹಿಟ್ಟನ್ನು ಎಕರೆಗೆ ಒಂದು ಕೆ ಜಿ ಅಂತೆ ನಾಲ್ಕು ಕೆ ಜಿಯನ್ನು ನಾವಿಲ್ಲಿ ಕಲಸಿದ್ದೇವೆ. ಅದು ಎರಡು ಕೆ ಜಿಯನ್ನು ಒಂದು ಜಾಗಕ್ಕೆ ಹಾಕ್ತೀವಿ, ಅರ್ಧ ಬಕ್ಸ. ಹಾಂ, ಈಗ ಒಂದೊಂದು ಎಕರೆ ಆಗುವಷ್ಟು ನಾವು ಮಾಡ್ಕೊಂಡಿದ್ದೀವಿ. ಇದೊಂದು ಜಗ್ ಕೊಡಿಸೋಣ. ಇದಕ್ಕೆ ಬೆಲ್ಲವನ್ನು, ಬೆಲ್ಲದ ನೀರನ್ನು ಹಾಕ್ತಾಯಿದ್ದೇವೆ. ಹಾಕೋ, ಬೆಲ್ಲ ಹಾಕ್ಬಿಡು. ದ್ವಿದಳ ಧಾನ್ಯದ ಹಿಟ್ಟು ಅದು ಒಂದೊಂದು ಕೆ ಜಿಯನ್ನು ಹಾಕ್ತಾಯಿದ್ದೀವಿ. ಸ್ವಲ್ಪ ಜಾಸ್ತಿ ಆದರೂ ಸಹ ಅಳತೆಯಲ್ಲಿ ಪರವಾಗಿಲ್ಲ. ಇದನ್ನು ಚೆನ್ನಾಗಿ ಕಲಸಿದ್ವಿ. ಇದು ಎರಡು ಎಕರೆ ಸಾಕಾಗುವಷ್ಟು. ಅಲ್ಲಿ ಐನೂರು ಲೀಟ್ರ್ ರಮ್ ಇದೆ, ಹಿಡ್ಕೋಸೋಣ, ಹಾಕ್ಬೋಣ.
ಎರಡು ಎಕರೆಗೆ ಸಾಕಾಗಷ್ಟು ಜೀವಾಮೃತ ಈಗ ರೆಡಿ ಆಯಿತು. ದೊಣ್ಣೆ ತಗೊಳ್ಳಿ ಅಂತ ಈ ಒಂದು ಕೋಲಿನಿಂದ ವೃತ್ತಾಕಾರವಾಗಿ ಚೆನ್ನಾಗಿ ತಿರುಗಿಸ್ಬೇಕು. ಇದನ್ನು ಸಂಜೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಎರಡು ದಿವಸ ಮಾಡಬೇಕು. ಇದಕ್ಕೆ ನೀರು ಬಿಡಿಸೋಣ. ಸಂಜೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಬಿಟ್ಟಾಗ ಚೆನ್ನಾಗಿ ತಿರುಗಿಸಿ ಎಲ್ಲ ಬೆರೆತ್ಕೋಬೇಕು. ಬೆರೆತ್ಕೊಂಡಾಗ ಎರಡು ದಿವಸ ಹುದುಗಿದ ಮೇಲೆ, ಎರಡು ದಿವಸ ಆಗುತ್ತೆ ಹುದುಗಕ್ಕೆ. ಹುದುಗಿದ ನಂತರ ನಮಗೆ ಜೀವಾಮೃತ ರೆಡಿ ಆಗುತ್ತೆ. ಎರಡರಿಂದ ಏಳು ವೃತ್ತಾಕಾರ ವೃತ್ತಾಕಾರ ತಿರುಗಿಸ್ಬೇಕು ಇದನ್ನು. ಎರಡರಿಂದ ಏಳು ದಿವಸಕ್ಕೆ, ಅಂದರೆ ಇವತ್ತು ಒಂದನೇ ತಾರೀಕು ಒಂದಾಯಿತು, ಎರಡಲ್ಲ ಮೂರನೇ ತಾರೀಕು ಸಂಜೆಗೆ ಜೀವಾಮೃತ ರೆಡಿ ಆಗುತ್ತೆ. ಇವತ್ತು ಎರಡು ದಿವಸಕ್ಕೆ ಮೂರಿಂದ ಏಳು ದಿವಸ ಅಂದರೆ ಹತ್ತನೇ ತಾರೀಕು, ಏಳರಿಂದ ಒಂಬತ್ತು ದಿವಸ, ಹತ್ತರಿಂದ ಹನ್ನೆರಡನೇ ತಾರೀಕು ಒಳಗಡೆ ಈ ಜೀವಾಮೃತವನ್ನು ಉಪಯೋಗಿಸ್ಬೇಕು. ಹದಿನೈದು ದಿವಸ ತನಕ ಉಪಯೋಗಿಸ್ಬೋದು. ಆದರೆ ಒಂಬತ್ತರಿಂದ ಜಿ ಇವತ್ತಿಂದ ಒಂಬತ್ತನೇ ದಿವಸದಿಂದ ಹನ್ನೊಂದನೇ ದಿವಸದವರೆಗೆ ನಾವು ಉಪಯೋಗಿಸಿದ್ದೇ ಆದರೆ ಅಧಿಕ ಪ್ರಮಾಣದ ಜೀವಾಣುಗಳು ಲಭ್ಯ ಆಗುತ್ತೆ. ಹಾಗಾಗಿ ಇದೇ ಜೀವಾಮೃತವನ್ನು ಬಳಕೆ ಮಾಡುವಂಥ, ತಯಾರು ಮಾಡುವಂಥ ವಿಧಾನ ಇದು.
ಇದನ್ನ ನೀವು ಎರಡು ಸಲ ಮಾಡ್ತೀರಾ?
ಇದು ಈ ಸಲ ಎರಡು ಸಲ ಮಾಡಲ್ಲ.
ಹಾಂ
ಇದು ನಮಗೆ ಇನ್ನೊಂದು ತೂತಿಲಿ ಮಾಡಿದ್ದೀವಿ ನೋಡಿ, ಒಂಬತ್ತು ಇಂಚು ಒಂದು ತೂತು ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಈ ನೇರಕ್ಕೆ ಒಂದು ತೂತು ಮಾಡ್ಕೊಳ್ತೀವಿ.
ಹಾಂ
ಮಾಡಿಕೊಂಡು ಆ ನಂತರ ನಾವು ಮೊದಲನೇದಾಗಿ ಇದನ್ನು ಡಿಸ್ಚಾರ್ಜ್ ಮಾಡ್ತೇವೆ, ಎರಡನೇ ಅದನ್ನು ಡಿಸ್ಚಾರ್ಜ್ ಮಾಡ್ತೇವೆ.
ಹಾಂ
ಆವಾಗ ಎರಡು ಬಾರಿ ಉಪಯೋಗಿಸೋದು ಇದನ್ನು, ಜೀವಾಮೃತವನ್ನು.
ಹಾಂ ಹಾಂ.
ಒಂದೇ ಮೂಲ ವಸ್ತು ಈ ಬಾರಿ ಒಂದೇ ಸಲ ಉಪಯೋಗಿಸೋದು, ಯಾಕೆ ಇದಕ್ಕಿನ್ನೂ ತೂತು ಮಾಡಿಲ್ಲ.
ಈಗ ಇನ್ನೂರು ಲೀಟ್ರ್ ಡಮ್ಮಲ್ ಡ್ರಮ್ಮಲ್ಲಿ ಮಾಡ್ಕೋತೀವಲ್ಲ, ಕೆಳಗಡೆ ಸ್ವಲ್ಪ ಒಂದಡಿ ತಪ್ಪಿದ್ರೆ ಅರ್ಧ ಅಡಿ ಬಿಟ್ಬಿಟ್ಟು ನೆಕ್ಸ್ಟ್ ಟೈಮು ಅದೇ ಒಂದು ಮೂಲ ವಸ್ತುಗೆ ಕಡಿಮೆ ಪ್ರಮಾಣದ ಸಾಮಗ್ರಿಗಳನ್ನ ಹಾಕಿ ನೀರು ನೀರು ಹಾಕಿದ್ರೆ ಸಾಕು, ನೀರು ಹಾಕಿದ್ರೆ ಸಾಕು.
ಹಾಂ ಹೌದು, ಏನು ಹಾಕಬೇಕಾಗಿಲ್ಲ, ಏನು ಹಾಕಬೇಕಾಗಿಲ್ಲ. ಅದು ಏನಪ್ಪ ಅಂದರೆ ಇದು ಎರಡು ದಿವಸಕ್ಕೆ ಹುದುಗ್ ಬಂದರೆ ಎರಡನೇ ಸಲ ಇರೋ ನಾಲ್ಕು ದಿವ್ಸಕ್ಕೆ ಹುದುಗ್ ಬರುತ್ತೆ.
ಹಾಂ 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 ಅದು ಇನ್ನೊಂದೆರಡು ದಿನ ಜಾಸ್ತಿ ತಗೊಳುತ್ತೆ.
ಇದು ಎರಡೇ ದಿವ್ಸಕ್ಕೆ ಹುದುಗ್ ಬರುತ್ತೆ. ಇದು ಒಂದನೇ ತಾರೀಕು ಇವತ್ತು, ಹಾಂ ಇದು ಒಂದನೇ ತಾರೀಕು, ಎರಡಲ್ಲ ಮೂರನೇ ತಾರೀಕು ಸಂಜೆ ಹುದುಗ್ ಬಂದರೆ ಇದೇ ಒಂದನೇ ತಾರೀಕು ಹಾಕಿದರೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕನೇ ತಾರೀಕು ಸಂಜೆ ಬರುತ್ತೆ ಎರಡನೇ ಎರಡನೇ ವಸ್ತು ಆದರೆ.
ಓಕೆ. ಹಾಂ ಹಾಂ
ಹಾಗಾಗಿ ನಾವು ಅದನ್ನು ಎರಡು ಬಾರಿ ಉಪಯೋಗಿಸೋಕ್ಕೆ ಸಾಧ್ಯ ಇಲ್ಲ.
ಎಷ್ಟು ಇಟ್ಕೋಬೇಕಾಗುತ್ತೆ ಈಗ ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಕೆಳಗಡೆ ಎಷ್ಟು ಇರಬೇಕಾಗುತ್ತೆ? ಅದು ಒಂಬತ್ತು ಇಂಚ್ ಇರಬೇಕು.
ಒಂಬತ್ತು ಇಂಚು ಅಥವಾ ಆರು ಇಂಚು ಆದರೂ ಸಾಕಾಗತ್ತೆ.
ಇನ್ನೇನು ಹಾಕ್ಬೇಕಾಗಿಲ್ಲ, ನೀರು ತುಂಬಿಸೋದು.
ನೀರು ತುಂಬಿಸೋದು ನಾಲ್ಕು ದಿವಸ ಕೈ ಆಡಬೇಕು.
ಹಾಂ ಹಾಂ
ಏನು ದೊಣ್ಣೆ ಕೈ ಆಡಿದ್ವಿ, ಆ ರೀತಿ ನಾಲ್ಕು ದಿವಸ ಕೈ ಆಡಬೇಕು.
ಹಾಂ ಹಾಂ
ಶಿವಣ್ಣ, ಒಂದು ಗೋಣಿ ಚೀಲ ತೊಗೊಳ್ಳಿ.
ಓಕೆ. ಈಗ ಹಳೆ ಪದ್ಧತಿಗೂ ಈಗಿನ ಪದ್ಧತಿಗೂ ನಮಗೆ ಗಂಜಲ ಮತ್ತು ಬೆಲ್ಲ, ದ್ವಿದಳ ಧಾನ್ಯದ ಹಿಟ್ಟು ಎಲ್ಲ ಕಡಿಮೆ ಆಗಿದೆ.
ಹಾಂ, ಹೌದು, ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಹಾಂ ಹಾಂ
ಜೊತೆಗೆ ಎರಡು ಬಾರಿ ಆಗುತ್ತೆ, ಶ್ರಮ ಒಂದೇ ಅಲ್ಲ.
ಹಾಂ ಹಾಂ ಹಾಂ
ನೀವು ಅದೇ ಗಂಜಿಗೆ ಏನು ನಾನು ಬೆಳಗ್ಗೆ ಎಂಟು ಗಂಟೆಗೆ, ಬೆಳಗ್ಗೆ ಆರು ಗಂಟೆಗೆ ನೆನೆ ನೆನೆ ನೆನೆಸಿ ನೆನೆಸ್ಬೇಕು ಶಿವಣ್ಣ. ಬೆಳಗ್ಗೆ ನಾವು ಎಂಟು ಗಂಟೆಗೆ ಅದನ್ನು ಇದು ಮಾಡಿದ್ವಿ, ನೆನೆ ಹಾಕಿದ್ವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಎಂಟು ಗಂಟೆ ನೆನೆ ಹಾಕಿದ್ವಿ ಇದನ್ನು.
ಹಾಂ
ಆರು ಯೋ ಏಳು ಗಂಟೆ ನೆನೆ ಹಾಕಿದ್ವಿ.
ಹಾಂ
ಅದೇ ರಾತ್ರಿ ನೆನೆ ಹಾಕ್ಬಿಟ್ಟು ಹನ್ನೆರಡು ಗಂಟೆ ನೆನೆಯುತ್ತೆ. ಸಂಜೆ ಆರು ಗಂಟೆಗೆ ಏನಾದರೂ ನಾವು ಹಾಕಿದ್ದೇ ಆದರೆ ಸಂಜೆ ಆರು ಗಂಟೆಗೆ, ಬೆಳಗ್ಗೆ ಆರು ಗಂಟೆ ಏಳು ಗಂಟೆ ಹಾಕ್ತೀವಿ, ಹನ್ನೆರಡು ಹದಿಮೂರು ಗಂಟೆ ನೆನೆಯುತ್ತೆ.
ಹಾಂ ಹಾಂ
ಇದ್ಯಾಕೆ ಅಂದರೆ ಇವತ್ತು ನಾವು ತೀರ್ಮಾನ ಮಾಡೋದ್ರಿಂದ ಬೇಗ ತೊಗೊಂಡ್ವಿ. ಇಲ್ಲ ಅಂದರೆ ಈ ನೆನೆಸಿದ ಗೋಣಿ ಚೀಲನ ಮುಚ್ಚಬೇಕಾಗತ್ತೆ ಇದ್ರ ಮೇಲೆ.
ಈಗ ಐದು ದಿನ ಈ ರೀತಿ ತಿರುಗಬೇಕು, ಇಲ್ಲ ಅಂದರೆ ಕ್ಲಾಕ್ ವೈಸು ಎರಡು ದಿನ ಸಾಕಾ?
ಎರಡು ದಿನ ಕ್ಲಾಕ್ ವೈಸ್, ಎರಡು ದಿವಸ ವೃತ್ತಾಗ ತಿರುಗಿಸ್ಬೇಕು, ಆಮೇಲೆ ತಿರುಗಬೇಕು.
ಅದೇನೆ.
ಎರಡು ದಿನ ಕಡ್ಡಾಯ, ಆಮೇಲೆ ತಿರುಗಿಸ್ಬೇಕು.
ಹಾಂ,
ಯಾವತ್ತು ಜೀವಾಮೃತ ನಾವು ಕೊಡ್ತೀವಲ್ಲ, ಕೊಡೋ ಹಿಂದಿನ ದಿವಸ ತಿರುಗಿಸೋದು ಬೇಡ.
ಯಾವತ್ತು ಕೊಡಬೇಕು ನಾವು ಜೀವಾಮೃತ?
ನಾವು ಒಂಬ ಇವತ್ತಿಂದ ಒಂಬತ್ತು ದಿವಸ, ಒಂಬತ್ತನೇ ತಾರೀಕು ಕೊಡ್ಬೇಕು ಇದನ್ನು.
ಸ ಒಂಬತ್ತನೇ ತಾರೀಕು ಅಂದರೆ ಒಂದನೇ ತಾರೀಕಿಗೆ ಹಾಕಿದ್ರೆ ಒಂಬತ್ತನೇ ತಾರೀಕು ಕೊಡಬೇಕು.
ಹಾಂ,
ಇನ್ನೂ ಜಾಸ್ತಿ ದಿನ ಇಡೋಕ್ಕಾಗಲ್ವಾ?
ಒಂಬತ್ತರಿಂದ ಏಳು, ಒಂಬತ್ತರಿಂದ ಹತ್ತು ಹನ್ನೊಂದನೇ ತಾರೀಕುವರೆಗೆ ಅಧಿಕ ಸ ಪ್ರಮಾಣ ಜೀವಾಣು ಇರುತ್ತೆ.
ಹಾಂ
ಒಂಬತ್ತು ಹತ್ತು ಹನ್ನೊಂದಕ್ಕೆ ಅಧಿಕ ಪ್ರಮಾಣ ಜೀವಾಣು.
ಹಾಂ ಹಾಂ ಹಾಂ
ಹನ್ನೊಂದು ಹದಿನೈದು ತನಕ ಕೊಡ್ಬೋದು. ಹನ್ನೊಂದು ಹದಿನಾಲ್ಕು, ಇವತ್ತು ಒಂದನೇ ತಾರೀಕು ಲೆಕ್ಕ ಈಸಿ ನಮಗೆ ಸಿಗೋದು. ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ತನಕ ಕೊಡ್ಬೋದು. ಆ ಜೀವಾಣುಗಳ ಪ್ರಮಾಣ ಕಡಿಮೆ ಆಗುತ್ತೆ.
ಹಾಂ ಹಾಂ
ಜೀವಾಣು ಸಂಖ್ಯೆ ಅಧಿಕ ಇರೋದು ಒಂಬತ್ತರಿಂದ ಹನ್ನೊಂದು ದಿವಸಕ್ಕೆ ಮಾತ್ರ.
ಹನ್ನೊಂದು. ಹಾಂ ಹಾಂ
ಒಂಬತ್ತನೇ ದಿವಸ, ಹತ್ತನೇ ದಿವಸ, ಹನ್ನೊಂದು ದಿವಸ ಮಾತ್ರ ಅಧಿಕ ಇರೋದು.
ಹಾಂ ಹಾಂ
ಇದು ಯಾವಾಗ ಆಯಿತು ಅಂದರೆ ನಾ ತಿಳಿದ ಮಟ್ಟಿಗೆ ಈ ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನೈಸರ್ಗಿಕ ಕೃಷಿಯ ಪೀಠಗಳನ್ನು ಎಲ್ಲ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ರು. ಆ ಸಮಯದಲ್ಲಿ ಅಲ್ಲಿಯ ಆವಿಷ್ಕಾರಗಳು, ಅಲ್ಲಿಯ ಸಂಶೋಧನೆಗಳು ಹೇಳ್ಪಟ್ವು ಈ ಥರ ಒಂಬತ್ತು ದಿವಸ ಆದಾಗ ಅಧಿಕ ಪ್ರಮಾಣ ಇರುತ್ತೆ ಅಂತ. ಮುಕ್ಕಾಲು ಭಾಗ ಆ ರೀತಿ ಆಗಿದೆ ಅಂತ ಅಂತ ಇರಬಹುದು. ಆದರೂ ಸಹ ಗುರುಗಳ ಒಂದು ಏನು ಸಂಶೋಧನೆ ಇದೆ, ಅದರ ಪ್ರಕಾರ ಇಷ್ಟು ಕಡಿಮೆ ಮೂಲ ವಸ್ತುಗಳಿಂದ ಎರಡು ಸಲ ಮಾಡ್ತಕ್ಕಂಥ ಒಂದು ವಿಧಾನವನ್ನು ಕಂಡುಹಿಡ್ಕೊಟ್ಟಿದ್ದಾರೆ.
ಈಗ ಮೊದಲನೇ ಸರಿ ಹಾಕಿದಷ್ಟು ಪವರ್ಫುಲ್ ಆಗಿರುತ್ತಾ ಎರಡನೇ ಸಲ ಹಾಕಿದ್ದು?
ಹೌದೌದು, ಅಷ್ಟೇ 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 ಸಂಖ್ಯೆಯ ಅಷ್ಟೇ ಪ್ರಭಾವ ಬೀರುತ್ತದು.
ಅಷ್ಟೇ ಸೂಕ್ಷ್ಮಾಣು ಜೀವಿಗಳಿರ್ತವೆ, ಅಷ್ಟೇ ಶಕ್ತಿಶಾಲಿ, ಹಾಂ, ಅಷ್ಟೇ ಪ್ರಭಾವ ಬೀರುತ್ತೆ.
ಹಾಂ ಹಾಂ ಬೆಳೆಗಳ ಮೇಲೆ ಅಷ್ಟೇ ಪ್ರಭಾವ ಬೀರುತ್ತೆ.
ಹಾಂ ಹಾಂ
ಒಂದು ಗ್ರಾಮ್ ನಾಟಿ ಹಸುವಿನ ಸಗಣಿಯಲ್ಲಿ ಒಂದು ಗ್ರಾಮ್ ನಾಟಿ ಹಸುವಿನ ಸಗಣಿಯಲ್ಲಿ ಮುನ್ನೂರು ಕೋಟಿ ಜೀವಾಣು ಇದ್ದಾವೆ.
ಹಾಂ ಹಾಂ ಹಾಂ
ಸಮಗ್ರವಾದ ಅಂದರೆ ನಾಟಿ ಹಸುವಿನ ಕರಡಿನ ಒಳಗಡೆ ನಿಮಗೆ ಸಾರಜನಕ, ರಂಜಕ, ಪೊಟ್ಯಾಶ್, ಮೆಗ್ನೀಷಿಯಂ, ಕ್ಯಾಲ್ಶಿಯಂ ಮತ್ತು ಗಂಧಕ, ಅದರಲ್ಲಿ ತೊಂಬತ್ತೊಂಬತ್ತು ಪೋಷಕಾಂಶಗಳನ್ನು ಒಳಗೊಂಡಂಥ ಜೀವಾಣು ಸೂಕ್ಷ್ಮಗಳು ಇದ್ದಾವೆ. ಅದು ಕರಳಿಂದ ಇದ್ದ ಇರ್ತಕ್ಕಂಥ ಜೀವಾಣುಗಳನ್ನು ಸಗಣಿ ಮತ್ತು ಗಂಜಲದ ಮುಖಾಂತರ ಹೊರಗಡೆ ಹಾಕತ್ತದು ಅದು ನಾಟಿ ಹಸು.
ಹ್ಮ್ ಹ್ಮ್ ಹ್ಮ್
ಇದೊಂದೇ ಪ್ರಾಣಿ ಬಿಟ್ಟರೆ ಮತ್ಯಾವ ಪ್ರಾಣಿಯೂ ಇಲ್ಲ. ಯಾಕೆ ಗುರುಗಳು ಹನ್ನೆರಡು ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದಾರೆ, ಎಲ್ಲ ಪ್ರಾಣಿಗಳ ಮಲಮೂತ್ರಗಳನ್ನು ಸಂಶೋಧನೆ ಒಳಪಡಿಸಿದ್ದಾರೆ.
ಹಾಂ ಹಾಂ ಹಾಂ
ಇಲ್ಲ ಅಂತಲ್ಲ, ಇದಿರುತ್ತೆ. ಇಷ್ಟು ಸಮಗ್ರವಾದ ಯಾವ್ದ್ರಲ್ಲೂ ಇಲ್ಲ.
ಹಾಂ ಹಾಂ
ಒಂದರಲ್ಲಿ ಒಂದು ಕಡಿಮೆ ಇರುತ್ತೆ, ಒಂದು ಹೆಚ್ಚಿರುತ್ತೆ. ಹಾಗಾಗಿ ಸಮಗ್ರವಾಗಿರ್ತಕ್ಕಂಥ ದೇಶೀಯ ಹಸುಗಳು ಮಾತ್ರ.
ದೇಸಿ ಹಸು.
ಅದರಲ್ಲೂ ನಮ್ಮ ಹಳ್ಳಿಕಾರ ಹಸುಗಳು ಈ ಭಾಗದಲ್ಲಿ ಅತ್ಯಂತ ಬಲಿಷ್ಠವಾದವು. ಯಾಕೆಂದರೆ ಅವು ಹತ್ತು ಹನ್ನೆರಡು ಹತ್ತು ಟನ್ನು ಕಬ್ಬನ್ನು, ನಾಲ್ಕು ಟನ್ ಕಬ್ಬನ್ನು, ಐದು ಟನ್ ಕಬ್ಬನ್ನು ಸಲೀಸಾಗಿ ಎಳೆದಂಥ ಉದಾಹರಣೆ ನೀವೆಲ್ಲ ಕಣ್ಣಾರೆ ನೋಡಿದ್ದೀರಿ.
ಹಾಂ ಓಕೆ.
ಮಾಡಬಾರ್ದು, ಅಷ್ಟೆಲ್ಲ ಎಳಿಸ್ಬಾರ್ದು, ಅಷ್ಟು ಶಕ್ತಿ ಇದೆ ಅದಕ್ಕೆ.
ಹಾಂ ಹಾಂ
ಕಡೆ ಪಕ್ಷ ಮೂರು ಟನ್ ಅಂತೂ ಆರಾಮಾಗಿ ಎಳಿತವೆ.
ಹಾಂ ಹಾಂ
ಹೂವು ಗದ್ದೆ ಎಂಥ ಗದ್ದೆ ಇದ್ದರೂ ಉಳ್ತವೆ, ಎಂಥ ಗಾಡಿಯಲ್ಲಿ ಎಳಿತವೆ, ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ಜೀವ ಇದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದರ ಇರ್ತಕ್ಕಂಥ ಬಲಿಷ್ಠವಾದದ್ದೇ ಬರ್ತದೆ. ಹಳ್ಳಿ
ಸರಿ, ಈಗ ಜೀವಾಮೃತ ಮಾಡ್ತಾರೆ, ಅದನ್ನ ಹೆಂಗ್ ಕೊಡಬೇಕು, ಯಾವ ಟೈಮ್ನಲ್ಲಿ ಕೊಡಬೇಕು ಅದು ಗೊತ್ತಿಲ್ಲ ತುಂಬ ಜನಕ್ಕೆ.
ಹ್ಞೂ ಹಾಂ ಜೀವಾಮೃತವನ್ನು ಒಂದು ಎಕರೆಗೆ ಒಂದು ಎಕರೆಗೆ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಇನ್ನೂರಿಂದ ನಾನ್ನೂರು ಲೀಟ್ರಷ್ಟು ಜೀವಾಮೃತವನ್ನು ಕೊಡಬೇಕು. ಆವಾಗ ನಮಗೆ ಒಂದು ಉತ್ತಮ ರೀತಿ, ಈಗ ನಮ್ಗೆ ಹೊಟ್ಟೆ ಹಸಿಯುತ್ತೆ, ಈಗ ಊಟ ಮಾಡಿದ್ವಿ, ಮತ್ತು ಸಂಜೆ ಊಟ ಮಾಡ್ತೀವಿ. ಹಾಗೆ ಭೂಮಿಗೂ ಅಷ್ಟೇ, ಅದಕ್ಕೂ ಪೋಷಕಾಂಶದ ಅಗತ್ಯತೆ ಇದ್ದೇ, ಆಹಾರದ ಅಗತ್ಯತೆ ಇದ್ದೇ ಇರುತ್ತೆ. ಹಾಗಾಗಿ ಇನ್ನೂರಿಂದ ನಾನ್ನೂರು ಲೀಟ್ರು ಅನ್ನು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ, ಬೆಳೆ ಇರಲಿ ಬಿಡಲಿ, ಅದನ್ನು ಕೊಡ್ತಾ ಬರಬೇಕು. ಸಮಗ್ರವಾಗಿ ಕೊಡ್ತಾ ಇರಬೇಕು ಯಾವಾಗಲೂ. ಆಮೇಲೆ ಸಿಂಪಡಣೆ ಮಾಡ್ತಕ್ಕಂಥದ್ದು ಗಿಡಗಳ ಮೇಲೆ ಭಾಳ ಮುಖ್ಯ ಸಿಂಪರಣೆ.
ಗಿಡಗಳ ಮೇಲೆ ಯಾವ ಸಮಯ?
ಸಮಯ ಅಂದರೆ ಈಗ ಭತ್ತಕ್ಕೆ ಉದಾಹರಣೆಗೆ ಒಟ್ಲು ಪಾತಿಲಿ ಸಿಂಪಡಣೆ ಮಾಡುವಂಥ ಒಂದು ಸಮಯ ಇದೆ, ಏಳು ದಿವಸಕ್ಕೆ, ಹದಿನೈದು ದಿವಸಕ್ಕೆ, ಇಪ್ಪತ್ತು ದಿವಸಕ್ಕೆ. ಅದೇ ರೀತಿ ಸಸಿಗಳು ಬಂದಮೇಲೆ ಇಪ್ಪತ್ತನೇ ದಿವಸ, ನಲವತ್ತೈದನೇ ದಿವಸ, ಅರವತ್ತು ದಿವಸ, ತೊಂಬತ್ತು ದಿವಸ, ನೂರಿಪ್ಪ ನೂರ ಇಪ್ಪತ್ತು ದಿವಸ ಈ ರೀತಿ ಸಿಂಪಡಣೆ ಮಾಡುವಂಥ ಒಂದು ಎಲ್ಲ ಬೆಳೆಗೂ ಅನ್ವಯ ಆಗುತ್ತೆ.
ಅಲ್ಲ.
ಜಾಸ್ತ ಅಂದರೆ ಸಂಜೆ ಮಧ್ಯಾಹ್ನ ಮೇಲೆ ಕೊಟ್ಟರೆ ತುಂಬ ಒಳ್ಳೆಯದು.
ಹಾಂ ಹಾಂ ಹಾಂ
ಬೆಳಗ್ಗೆಗಿಂತ ಮಧ್ಯಾಹ್ನವನ್ನು ಗುರುಗಳು ಇದು ಮಾಡ್ತಾರೆ, ಪ್ರಿಫರ್ ಮಾಡ್ತಾರೆ.
ಓಕೆ.
ಮಧ್ಯಾಹ್ನ ಸಮಯದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಬೆಳಗ್ಗೆಗಿಂತ.
ಈಗ ಈಗ ಭೂಮಿನ ಫುಲ್ ಉಳುಮೆ ಮಾಡ್ಬಿಡ್ತಾರೆ, ಭೂಮಿ ಮೇಲೆ ಒಂಚೂರು ಕಸ ಕಡ್ಡಿ ಏನೂ ಇರಲ್ಲ, ಖಾಲಿ ಭೂಮಿಗೆ ಜೀವಾಮೃತ ಕೊಡ್ತಾರೆ, ಇದು ಸರಿನಾ?
ಹ್ಞೂ ಹ್ಞೂ ಈಗ ಕ ಕಾಲು ಭೂಮಿ ಬಿಡೋದನ್ನೇ ಒಂದು ದೊಡ್ಡ ತಪ್ಪು.
ಹಾಂ
ಕಾಲು ಭೂಮಿ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಭೂಮಿ ಮೇಲೆ ಏನಾದ್ರು ಒಂದು ಹಸರಲೆ ಗೊಬ್ಬರ ಇರಲೇಬೇಕು, ಕಡೆ ಪಕ್ಷ ಏನಿಲ್ಲ ಅಂದ್ರೂ. ಭೂಮಿನ ಖಾಲಿ ಬಿಡದೆ ಭೂಮಿನ ಒಣಗಿಸೋದು ದೊಡ್ಡ ತಪ್ಪದು. ಗೋಣಿಚೀಲ ಮುಚ್ಚಬೇಕೀಗ, ಯಾಕೆ ಅಂದರೆ ಮಳೆ ನೀರು ಯಾವುದು ಬೀಳಬಾರ್ದು ಇದ್ರ ಮೇಲೆ.
ಓಕೆ.
ಅದಕ್ಕೆ ರಕ್ಷಣೆ ಕೊಡಲಿಕ್ಕೆ ಇದರ ಮುಚ್ತಾ ಇರಬೇಕು. ಬೆಳಗ್ಗೆ ಮತ್ತೆ ಬೆಳಗ್ಗೆ ಸಮಯದಲ್ಲಿ ಮತ್ತೆ ತಿರುಗಬೇಕು ಇದನ್ನು. ಎರಡು ದಿವಸ ತಿರುಗಿದ್ರೆ ಹೆಪ್ಪಾಗತ್ತದು.
ಹ್ಞೂ ಹ್ಞೂ
ಹೆಪ್ಪಾದ ಮೇಲೆ ನಿಮಗೆ ಜೀವಾಮೃತ ಸಿದ್ಧ ಆಯಿತು. ಅಲ್ಲಿಂದ ಏಳು ದಿವಸ ಕೊಡಬೇಕು. ಆದರೆ ಭೂಮಿಯನ್ನು ಖಾಲಿ ಬಿಡೋದಿದೆಯಲ್ಲ, ಅದು ತಪ್ಪದು. ಆ ಸಮಯದಲ್ಲಿ ಮಾಡಲೇಬಾರ್ದು.
ಜೀವಾಮೃತಕ್ಕೆ ಊಟ ಅಂತೂ ಅಲ್ಲಿ ಇರಲೇಬೇಕು.
ಹಾಂ, ಊಟ ಇರಬೇಕು. ನೀವು ಹೇಳಿದಾಗೆ ಅಲ್ಲೇನು ಮುಚ್ಚಿಗೆ ಅಂತ ಹೇಳ್ತೀವಿ, ಸಾವಯವ ಪದಾರ್ಥ ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಏನು ಹೇಳ್ತೀವಿ, ಆರ್ಗ್ಯಾನಿಕ್ ಮ್ಯಾಟರ್ ಜೀವಾಣುಗಳು ಊಟ.
ಹೌದು,
ನೀವು ಹೇಳಿದಾಗೆ ಆ ಆರ್ಗ್ಯಾನಿಕ್ ಮ್ಯಾಟರನ್ನು ನಾವು ಒದಗಿಸ್ಬೇಕು. ಅದಕ್ಕೆ ಒದಗಿಸ್ತಾ ಅದೇ ಆಹಾರ, ಅದು
ನಮ್ಮ ಜನಕ್ಕೆ ಅರ್ಧಂಬರ್ಧ ತಿಳುವಳಿಕೆಯಿಂದ ಆರ್ಗ್ಯಾನಿಕ್ ಮ್ಯಾಟರ್ನ ಸುಡ್ತಾರೆ, ತಿರ್ಗಾ ಜೀವಾಮೃತ ಕೊಡ್ತಾರೆ.
ಪ್ರಯೋಜನ ಇಲ್ಲ.
ಆರ್ಗ್ಯಾನಿಕ್ ಮ್ಯಾಟರ್ ಸುಟ್ಟಾದ್ಮೇಲೆ ಜೀವಾಮೃತ ಏನ್ ತಿನ್ನುತ್ತೆ?
ಅದಕ್ಕೆ ಹೇಳೋದು ಮುಚ್ಚಿಗೆಗೆ ಮೊದಲನೇ ಆದ್ಯತೆ. ಮೊಟ್ಟ ಮೊದಲು ಮುಚ್ಚಿಗೆ ಬರಬೇಕು. ಒಣಗಿದ ಅಂದರೆ ಬ ಏನು ಬ ಬಲಿತ ಎಲೆಗಳು, ಎಲೆಗಳು ಅಂದರೆ ಹಸಿ ಮರ ಕಡದೆ ಅದು ಹಾಕ್ತೆ ಅಲ್ಲ, ಯಾವುದು ಉದುರ್ತದಲ್ಲ ಹಣ್ಣಾಗಿ, ಅದಕ್ಕೆ ಕಬ್ಬು ಹೇಳೋದು. ಕಬ್ಬು ಕಡಿಯೋದಾವಾಗ ಕಬ್ಬು ಬಲ್ತು ಹದಿಮೂರು ಹದಿನಾಲ್ಕು ತಿಂಗಳಾದಾಗ ಕಬ್ಬು ಕಡಿತೇವೆ, ಅವಾಗ ಬಲ್ತಿರುತ್ತೆ ಗರಿಗಳು, ಅದು ಬಲಿತ ಎಲೆಗಳು, ಬಲಿತ ಸಾವಯವ ಪದಾರ್ಥ ಅದು. ಸೊ ಅದನ್ನು ಮಣ್ಣಿಗೆ ಇಟ್ಟಿದಾಗ ಮುಚ್ಚಿಗೆ ಆಗುತ್ತೆ. ಅದೇ ರೀತಿ ಹಸರಲೆ ಗೊಬ್ಬರದಲ್ಲಿ ನಾವು ಕಾಳುಗಳು ಬಲ್ತಾಗ ನಾವು ಹಸರಲೆ ಗೊಬ್ಬರ ಮಣ್ಣಿಗೆ ಸೇರಿಸಿದಾಗ ಮುಚ್ಚಿಗೆ ಆಗುತ್ತೆ. ಸೊ ಆ ಮುಚ್ಚಿಗೆ ಇದ್ದಂಥ ಸಮಯದಲ್ಲಿ ನಾವು ಜೀವಾಮೃತವನ್ನು ಕೊಟ್ಟರೆ ಮಣ್ಣಿನಲ್ಲಿ ಜೀವಾಣುಗಳು ಸೂಕ್ಷ್ಮಾಣು ಸಂಖ್ಯೆ ಏನಿದೆ ಈ ಸಗಣಿ ಜೀವಾಮೃತದಲ್ಲಿ, ಅದು ಭೂಮಿ ಒಳಗೆ ಮಣ್ಣಿಗೆ ಸೇರಿಕೊಂಡು ಈ ಸಾವಯವ ಪದಾರ್ಥವನ್ನು ಸಂಪೂರ್ಣವಾಗಿ ವಿಲೀನ ಮಾಡುತ್ತೆ, ಲೀನ ಮಾಡುತ್ತೆ.
ಹ್ಮ್ ಹ್ಮ್
ಲೀನ ಮತ್ತು ವಿಲೀನ ಮಾಡುತ್ತೆ.
ಓಕೆ.
ಲೀನವಾಗುತ್ತೆ, ವಿಲೀನವಾಗೋದ್ರಿಂದ ಮಣ್ಣಿನಲ್ಲಿ ಫಲವತ್ತತೆ ಜಾಸ್ತಿ, ಪರಿಪಕ್ವವಾದ ಫಲವತ್ತತೆ ಆಗುತ್ತೆ.
ಈಗ ತೋಟದ ವಿಚಾರಕ್ಕೆ ಬಂದ್ರೆ ತೋಟದಲ್ಲಿ ಆಲ್ರೆಡಿ ತುಂಬಾ ಮರಗಳಿರ್ತವೆ, ಬಯೋಮಾಸ್ ಕೆಳಗೆ ಬೀಳ್ತಾ ಇರುತ್ತೆ, ಜೀವನ ಮಾಡೋಕ್ಕೆ ಜೀವಾಮೃತಕ್ಕೆ ಜಾಗ ಇದೆ, ಏನನ್ನಾರು ತಿನ್ಕೊಂಡು ಜೀವನ ಮಾಡುತ್ತೆ. ಈ ಭತ್ತದ ಗದ್ದೆ ಹೊಲ, ಈ ಭತ್ತದ ಗದ್ದೆ ಮತ್ತೆ ರಾಗಿ ಹೊಲಗಳಲ್ಲಿ ಹೆಂಗೆ ಜೀವಾಮೃತ ವರ್ಕ್ ಆಗುತ್ತೆ?
ಹಾಂ, ಅದಕ್ಕೆ ಈಗೇನೆಂದರೆ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಭತ್ತದ ಗದ್ದೆನಲ್ಲಿ ಈಗ ನಾವೆಲ್ಲ ನೀರಾವರಿಯಲ್ಲಿ ನಾಟಿ ಮಾಡ್ತಕ್ಕಂಥವ್ರು. ನೀರ ನಿಲ್ಲಿಸ್ಕೋತೀವಿ, ಪವರ್ ಟಿಲ್ಲರ್ನ ಓಡಾಡಿಸ್ತೀವಿ, ಓಡಾಡಿಸ್ಕೊಂಡು ಮಿಷಿನ್ ನಾಟಿ ಮಾಡ್ತೀವಿ. ಸೊ ಈಗ ನಾನು ಏನು ಮಾಡಿದ್ದೀನಿ, ಆ ಗದ್ದೆನಲ್ಲಿ ಹಸರಲೆ ಗೊಬ್ಬರವನ್ನು ಹಾಕಿದ್ದೀನಿ, ಅದನ್ನು ಮಣ್ಣಿಗೆ ಸೇರಿಸ್ತೀನಿ. ಮಣ್ಣಿಗೆ ಸೇರಿಸ್ತಾ ಜೀವಾಮೃತವನ್ನು ಹಾಕ್ತೀನಿ. ಈಗ ಜೀವಾಮೃತ ಕೊಡೋಕ್ಕೆ ಜಾಗ ಇಲ್ಲ ಅಲ್ಲಿ, ನೀವೇ ನೋಡಿದ್ರಿ. ಸೊ ಜೀವಾಮೃತವನ್ನು ಹಾಕ್ತೀನಿ, ಪ್ರತಿ ಎಂಟು ದಿವಸ ಜೀವಾಮೃತ ಕೊಡ್ತಾನೆ ಇರ್ತೀನಿ. ಅದಕ್ಕೆ ಇವತ್ತೊಂದು ಸುಲಭ ವಿಧಾನ ನಮ್ಮ ಸ್ನೇಹಿತರು ಹೇಳಿದ್ರು. ಜೀವಾಮೃತವನ್ನು ಎಲ್ಲ ಉದ್ದಕ್ಕೂ ಹಿಡ್ಕೊಂಡು ಹೋಗ್ತಾಯಿದ್ವಿ, ಪಂಪ್ ಮಾಡ್ತಾಯಿದ್ವಿ, ಎಲ್ಲ ಮಾಡ್ತಾಯಿದ್ವಿ. ಅದಕ್ಕೊಬ್ಬರು ಸ್ನೇಹಿತರು ಸಲಹೆ ಕೊಟ್ಟಿದ್ದಾರೆ, ಅದೆಷ್ಟು ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ. ಅದೊಂದು ಈ ನಮ್ಮ ಏನು ಈ ಏನಪ್ಪ ಅದು ಡ್ರಿಪ್ ಇರಿಗೇಷನ್ದು ಲ್ಯಾಟ್ರಲ್ ಅಂತ ಹೇಳ್ತಾರಲ್ಲ, ಅದನ್ನು ಉದ್ದಕ್ಕೂ ಹಾಕ್ಬಿಡೋದು ಪೈಪನ್ನು, ಸಣ್ಣ ಸಣ್ಣ ಒಂದೊಂದು ಪಾದಿಗೆ ಎರಡು ಕಡೆ ತೂತು ಮಾಡಿಬಿಡೋದು.
ಲ್ಯಾಟ್ರಲ್.
ಈ ಜೀವಾಮೃತ ತೊಟ್ಟಿಗೆ ಅದನ್ನು ಸಿಕ್ಕಿಸ್ಬಿಡೋದು, ವ್ಯವಸ್ಥೆ ಮಾಡಿ ಬಿಟ್ಬಿಡೋದು, ತುಂಬ ಬಿಟ್ಬಿಡೋದು. ನಿಧಾನಕ್ಕೆ ಇಡೀ ಒಂದು ವಾರನೋ ಹದಿನೈದು ದಿವಸನೋ ಹೋಗ್ತಾನೇ ಇರ್ತದೆ. ಅದು ತುಂಬ್ತಾ ಇರೋದು ಅದು ಖಾಲಿ ಆಗ್ತಾ ಇರುತ್ತೆ, ತುಂಬ್ತಾ ಇರೋದು ಖಾಲಿ ಆಗ್ತಾ ಇರುತ್ತೆ. ಈ ಒಂದು ವಿಧಾನವನ್ನು ಹೇಳ್ಕೊಟ್ರು. ನಾವೇನು ಮಾಡ್ತಾಯಿದ್ವಿ, ಪಂಪ್ ಮಾಡಿ ಆ ಒಂದು ಸಣ್ಣ ಪಂಪಲ್ಲಿ, ಒಂದು ಸಣ್ಣ ಪೈಪಲ್ಲಿ ಹಿಡ್ಕೊಂಡು ಜೀವಾಮೃತನ ಹೀಗೆ ಕೊಡ್ತಾಯಿದ್ವಿ. ಅದು ಭತ್ತದ ವಿಚಾರ ಬಂದಾಗ. ಅದಕ್ಕೆ ಗುರುಗಳೇನು ಹೇಳ್ತಾರೆ, ಸಂಗಾತಿ ಬೆಳೆಗಳನ್ನು ಬೆಳೀರಿ ಅಂತ ಹೇಳ್ತಾರೆ. ಸಂಗಾತಿ ಬೆಳೆಗಳನ್ನ ರಾಗಿ ಬೆಳೆದ್ರಿ ಅಂದ್ಕೊಳ್ಳಿ, ರಾಗಿ ಒಂದೇ ಬೆಳಿಬೇಡಿ, ರಾಗಿ ಜೊತೆ ದ್ವಿದಳ ಧಾನ್ಯನ ಹಾಕಿ,
ಭತ್ತದ ಜೊತೆ.
ಭತ್ತದ ಜೊತೆ ಈಗ ಬೆಳೆದೀನಲ್ಲ, ಇದು ಸೇರ್ಸಾಯಿತು.
ಹಾಂ,
ಅದಕ್ಕೆ ಒಂದು ಪ್ರಯೋಗ ಅಂಥೇಳಿ ಒಂದು ಜಮೀನಲ್ಲಿ ಏನು ಮಾಡಿದ್ದೀನಿ, ನೇಗಿಲು ಸಾಲು ಹೊಡೆಸಿ ಎರಡು ಸಾಲು ಭತ್ತ ಒಂದು ಸಾಲು ತಗಣಿ ಗಿಡವನ್ನು, ತಗಣಿ ಬೀಜವನ್ನು ಬಿತ್ತಿದ್ದೇವೆ.
ಅದೇನೆ ಎಲ್ಲಾನು ನಾವು ಮೋನೋಕ್ರಾಪ್ ಮಾಡಿಬಿಡಿ, ಇಂಟರ್ ಕ್ರಾಪ್ ಮಾಡಿ ಅಂತ ಇದೀವಿ.
ಹಾಂ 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 ಮೋನ ಆಗಿದ್ದರೂ ಸಹ ಈಗ ನಾನೇನು ದ್ವಿದಳ ಧಾನ್ಯದ ಬೀಜಗಳನ್ನು ಈಗ ಸೇರಿಸ್ತಾ ಇದ್ದೀನಿ, ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ, ಅಲ್ಲಿ ಬೆಳೆ ಪರ್ಯಾಯ ಆಯಿತು, ಏಕದಳಿಗೆ ದ್ವಿದಳ ಆಗಿದೆ, ಅಲ್ಲಿ ಸಾರಜನಕ ಸ್ಥಿರೀಕರಣ ಆಗಿದೆ, ಅಲ್ಲಿ ಭೂಮಿಗೆ ಬೇಕಂತ ಏನು ಹಸಳೆ ಗೊಬ್ಬರದಿಂದ ದೊರಕುವಂಥ ಭೂಮಿಯ ರಚನೆ ಮತ್ತು ವಿನ್ಯಾಸ ಬದಲಾವಣೆ ಆಗಿದೆ, ಜೈವಿಕ ಗುಣ, ರಾಸಾಯನಿಕ ಗುಣ, ಭೌತಿಕ ಗುಣ ಬದಲಾವಣೆ ಆಗಿದೆ.
ಭತ್ತ ಮಾತ್ರ ಮೋನೋನೇ ಆಗಿದೆ.
ಮ ನೀರು ಕೆಳಗಡೆ ಹೋಗುತ್ತೆ, ಗುರು ಗುರುತ್ವಾಕರ್ಷಣ ಶಕ್ತಿಯಿಂದ ಕೆಳಗಡೆ ಹೋಗುತ್ತೆ, ಕೇಶಾಕರ್ಷಣ ಶಕ್ತಿಯಿಂದ ಮೇಲೆ ಬರುತ್ತೆ. ಕಡಿಮೆ ನೀರು ಸಹ ನಾವು ಬೆಳೀತಕ್ಕಂಥ ಒಳ್ಳೆ ಚಾನ್ಸ್ ಇದೆ. ಅದು ನಿಜ, ಇಲ್ಲ ಅಂತ ಹೇಳಲ್ಲ. ಅದನ್ನೂ ಸಹ ಯಾಕೆ ನಾವು ರಾಗಿ ಥರ ಬೆಳಿಬಾರ್ದು ಅಂತ ಒಂದು ಪ್ರಯೋಗವನ್ನು ಈಗ ಮಾಡಿದ್ದೇವೆ. ಅದೇನಾದ್ರು ನಮಗೆ ಫಲಪ್ರದ ಆದರೆ ಮುಂದಿನ ಬೆಳೆಗೆ ನಾವು ಈಗ ಕೆ ಆರ್ ಎಸ್ ನೀರು ಉದಾಹರಣೆಗೆ ಆಷಾಢ ಬರೋರು ಕೆ ಆರ್ ಎಸ್ ನೀರು ಬರೋದೇ ಇಲ್ಲ, ನಾವು ಮಳೆನೇ ಆಗಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿರ್ತೀವಿ. ಅದಕ್ಕೆ ಏನೊಂದು ಆಲೋಚನೆ ಇದೆ, ಇದನ್ನು ನೋಡಿಕೊಂಡು, ಇದು ತೂವನ್ ಬಾಯಲ್ಲೇ ಮಾಡಿರೋದು, ಇದನ್ನು ನೋಡಿಕೊಂಡು ಇದೇನೋ ಫಲಪ್ರದ ಆದದ್ದೇ ಆದರೆ ನಾವೇ ನೆಗೆ ಮುಂದಿನ ಬೆಳೆಗೆ ಏನು ಮಾಡ್ತೀವಿ, ಈ ಈ ಒಂದು ಅಕ್ಷಯ ತದಿಗೆ ಅಂತಕ್ಕಂಥದ್ದು ಭಾಳ ದೊಡ್ಡ ಅನುಭವ ಇದೆ ನನಗೆ. ಅಕ್ಷಯ ತದಿಗೆ ಮಳೆ ಬಂದೇ ಬರುತ್ತೆ, ಉಗಾದಿ ಆದಮೇಲೆ ಅಕ್ಷಯ ತದಿಗೆ ಬರೋ ಮಳೆ ಬಂದೇ ಬರುತ್ತೆ. ಆ ಟೈಮ್ಗೆ ಭೂಮಿಯಲ್ಲಿ ಹದ ಮಾಡಿಕೊಂಡು ಈ ಒಂದು ಬೀಜವನ್ನು ಒಟ್ಲಾಕೊಂಡು ನಾವು ಎರಡು ಸಾಲು ಭತ್ತವನ್ನು ಒಂದು ಸಾಲು ದ್ವಿದಳ ಧಾನ್ಯವನ್ನು ಬೆಳೆಯುವಂಥ ಒಂದು ಆಲೋಚನೆ ಇದೆ ಮುಂದಿನ ಬಾರಿಗೆ. ಇದು ಇದನ್ನು ನೋಡಿಕೊಂಡು ಅದನ್ನು ಮಾಡಬೇಕು ಅಂತ ಇದ್ದೀನಿ. ಆವಾಗ ಈ ಮುಚ್ಚಿಗೆ ಅಂತಕ್ಕಂಥ ಪದ ಅಲ್ಲೇ ಆಗತ್ತೆ, ಅಲ್ಲೇ ಸಾವಯವ ಇಂಗಾಲನೂ ಆಗತ್ತೆ ಬ ಭತ್ತದಿಂದ, ಅದೇ ರೀತಿ ಸಾವಯವ ಸಾರಜನಕವೂ ಆಗುತ್ತೆ ದ್ವಿದಳ ದ್ವಿದಳ ಧಾನ್ಯದಿಂದ. ಆ ರೀತಿ ಒಂದು ಮಾಡಬೇಕು ಅಂತ, ಮುಚ್ಚಿಗೆ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಇದೆ. ಅದನ್ನು ಉದ್ದನ್ನು ಕೆಲವು ಕಡೆ ಬೆಳೀತಾರೆ ಭತ್ತದಲ್ಲಿ. ಯಾ ಜೀವಾಮೃತ ಅಂತಕ್ಕಂಥದ್ದು ಜೀವಾಣು ಸೂಕ್ಷ್ಮಾಣುಗಳ ಅಗರ ಇದು. ಒಂದು ಗ್ರಾಮ್ ಸಗಣಿಯಲ್ಲಿ ಮುನ್ನೂರು ಕೋಟಿ ಜೀವಾಣುಗಳಿದ್ದಾವೆ. ಅದನ್ನು ನಾವು ತಾಜಾ ಸಗಣಿಯನ್ನು ಮತ್ತು ಗೋಮೂತ್ರವನ್ನು, ದ್ವಿದಳ ಹಿಟ್ಟನ್ನು ಮತ್ತು ಬೆಲ್ಲವನ್ನು, ವಿಷಮುಕ್ತ ಬೆಲ್ಲವನ್ನು ಆ ಭೂಮಿಯ ಒಂದು ಮುಷ್ಟಿ ಮಣ್ಣನ್ನು ಹಾಕ್ಕೊಂಡು, ಒಂದು ಮುಷ್ಟಿ ಮಣ್ಣನ್ನು ಹಾಕ್ಕೊಂಡು ನಾವೀಗ ಜೀವಾಮೃತವನ್ನು ತಯಾರು ಮಾಡಬೇಕಾಗಿದೆ. ಅದನ್ನು ಮಾಡಿಕೊಂಡು ಜೀವಾಣುಗಳ ಜೀವಾಮೃತವನ್ನು ಕೊಟ್ಟದ್ದೇ ಆದರೆ ಭೂಮಿಯಲ್ಲಿ ಜೀವಾಣುಗಳ ಸಂಖ್ಯೆ ಅನಂತ ಕೋಟಿಯಾಗಿ ಅತ್ಯುತ್ತಮವಾದಂಥ ಒಂದು ಫಲಿತಾಂಶವನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ, ಮಣ್ಣಿನ ಹ್ಯೂಮಸ್ ಜಾಸ್ತಿ ಆಗುತ್ತೆ.
Thank you sir.
ನಮಸ್ಕಾರ.